ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಹಾಂ, ಹೇಳಿ.
ಇದೊಂದು Maruti Suzuki eight hundred ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಹ್ಞೂ ಹೇಳಿ.
ಮಾಡಲ್ ಎಷ್ಟು?
ಫೋರು.
ಓನರ್ ಎಷ್ಟಾಗಿದ್ದಾರೆ?
ಹ್ಞೂ.
ಓನರ್ಶಿಪ್ ಎಷ್ಟಾಯ್ತು ಗಾಡಿ?
ಓನರಾ?
ಹಾಂ.
ಫೈವ್, ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಫ್ ಸಿ ತ್ರೀ ಮಂತ್ಸ್ ಇದೆ, ಇನ್ಸೂರೆನ್ಸ್ ಲ್ಯಾಪ್ಸು.
ಹ್ಞೂ ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಇಲ್ಲ.
ಹಂಗೆ ಕೊಡ್ತೀರಾ?
ಹ್ಞೂ ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಎಪ್ಪತ್ತು ಮೇಲಾಗಿದೆ.
ಇಪ್ಪತ್ತರ ಮೇಲೆ ಓಡಿದೆ.
ಹ್ಞೂ.
ಟೈರ್ಗಳು?
ಟೈಯರು ಒಂದು ಅದು ಎಪ್ಪತ್ತು ಎಂಬತ್ತಿದೆ.
ಹೇಳಿ, ಎ ಸಿನ ನಾನ್ ಎ ಸಿನ ಇದು?
ಹ್ಞೂ.
ಎ ಸಿನ ನಾನ್ ಎ ಸಿನ ಇದು?
Non A C.
Non A C ಬರ್ತದಾ?
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತು ಒಳಗಡೆ?
ಇದೆ, ಬಟ್ ವರ್ಕ್ ಆಗ್ತಿಲ್ಲ. ಸ್ಪೀಕರ್ ಎಲ್ಲ ಇದೆ.
ಹ್ಞೂ, ಹೌದಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇಂಜಿನ್ ಎಲ್ಲ ಚೆನ್ನಾಗಿದೆ, ಬಟ್ ಸ್ವಲ್ಪ ಸ್ಮೋಕ್ ಬರ್ತಿದೆ.
ಹ್ಞೂ, ಸ್ಮೋಕ್ ಬರ್ತಿದೆಯಾ?
ಹ್ಞೂ.
ಇಂಜಿನ್ ಸ್ವಲ್ಪ ಕೆಲಸ ಇದೆಯಾ? ಇಲ್ಲಿ ಆಯಿಲ್ ಕುಡಿಯುತ್ತಾ?
ಆ್ಯಕ್ಚುಲಿ ನಾನು ಲರ್ನಿಂಗೋಸ್ಕರ ಅಂತ ತೊಗೊಂಡಿದ್ದು, ಕಲಿಯೋಕ್ಕೋಸ್ಕರ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಒಂದು ಟೂ ಮಂತ್ಸ್ ಅಷ್ಟೇ ಆಗಿರೋದು ನಾನು ತೊಗೊಂಡು.
ಹಾಂ
ಅಷ್ಟು ದೂರ ದೂರನೂ ಓಡಿಸಿಲ್ಲ. ಸೊ ಇವಾಗ ಲರ್ನ್ ಎಲ್ಲ ಆಯ್ತಲ್ಲ, ಕಲಿತೆ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೆ ಬೇರೆದು ಯಾವ ಥರ ತೊಗೊಳ್ಳೋಣ ಅಂತ ಸದ್ಯಕ್ಕೆ ಸೇಲ್ ಮಾಡ್ತಿದ್ದೀನಿ ಅಷ್ಟೇ.
ಹ್ಞೂ ಓಕೆ ಓಕೆ ಎಲ್ಲಿದೆ ಲೊಕೇಶನ್ ಗಾಡಿ?
ಹ್ಞೂ. ಲೊಕೇಶನ್ ಚಿಕ್ಕಬಾಣಾವರ.
ಚಿಕ್ಕಬಳ್ಳಾಪುರ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಇದು?
Right thirty five.
Thirty five?
ಹ್ಞೂ.
ಮೂವತ್ತು ಐದು ಸಾವಿರನ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಏನು ಒಂದು ಸಾವಿರ ಎರಡು ಸಾವಿರ ಕಡಿಮೆ ಆಗ್ಬೋದು.
ಒಂದೆರಡು ಮೂರು ಸಾವಿರ ಮಾಡ್ತೀರಾ?
ಹ್ಞೂ ಹ್ಞೂ.
ಒಂದೆರಡು ಮೂರು ಸಾವಿರ. ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಹ್ಞೂ. ಹ್ಞೂ, ಸರಿ sir, okay.
Thank thank you.
ಹ್ಞೂ.